ಮುಂಚೆ ನಮ್ಮ ಪಕ್ಷ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಸಾಥ್ ಕೊಟ್ಟಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಬಸವರಾಜ ಸರು ಮತ್ತು ನಮ್ಮ ಉಪಾಧ್ಯಕ್ಷರು ಗುಂಡೂರಾವ್ ಕವಲ್ದಾರು, ಈಗ ನಮ್ಮ ತಾಲೂಕು ಅಧ್ಯಕ್ಷರು ರಮಣ ಅವರು, ತಾಲೂಕು ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು ರಮೇಶ್ ಅವರು, ಮತ್ತು ಐದು ಜಿಲ್ಲಾ ಉಸ್ತುವಾರಿ ಎನ್ ಚಂದ್ರಪ್ಪ ಅವರು, ಮತ್ತು ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಾಟಿಕರು, ಕಲಬುರಗಿ ಜಿಲ್ಲಾ ಕಾರ್ಯದರ್ಶಿ ಅಧ್ಯಕ್ಷರುಗಳು ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ. ಮತ್ತು ಮೊಟ್ಟ ಮೊದಲಾಗಿ ನಾನು ಎಮ್ ಎಲ್ ಎಗೆ ಮೊನ್ನೆ ಕುಷ್ಟಗಿ ಮತಕ್ಷೇತ್ರಕ್ಕೆ ನಿಂತಿದ್ದೆ ವಿಧಾನಸೌಧಕ್ಕೆ. ವಿಧಾನಸೌಧದಲ್ಲಿ ನನ್ನ ಪಕ್ಷದ ಮುಖಂಡರನ್ನ ಮತ್ತು ಕಾರ್ಯಕರ್ತರನ್ನ ನಾನು ಅಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರನ್ನ, ಜಿಲ್ಲಾಧ್ಯಕ್ಷರನ್ನೆಲ್ಲ ಒಪಿನಿಯನ್ ತೊಗೊಂಡು ಈ ಸಲ ನನಗೆ ಬೆಂಗಳೂರು ಉತ್ತರಕ್ಕೆ ಒಂದು ಟಿಕೆಟ್ ಕೊಡ್ತಾ ಇದ್ದಾರಪ್ಪ, ನಾನು ಅಲ್ಲಿ ನಿಂದಿರ್ತೀನಿ, ನಿಮ್ಮ ಒಪಿನಿಯನ್ ಅಂತಂದರೆ ನಾನು ಅಲ್ಲಿ ಹೋಗಿ ಸಭೆ ಮಾಡಿ ಮೀಟಿಂಗ್ ಮಾಡಿ ಎಲ್ಲರನ್ನು ಕೂಡಿಸಿ ಅವರ ಅಭಿಪ್ರಾಯ ತೊಗೊಂಡು ನಾನಿಲ್ಲಿ ಬೆಂಗಳೂರು ಲೋಕಸಭೆ ಕ್ಷೇತ್ರಕ್ಕೆ ಉತ್ತರಕ್ಕೆ ನಿಂತಿದ್ದೀನಿ. ಅವರು ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಮತ್ತು ಅವ್ರು ಸಾಥ್ ಕೊಡ್ಕಿನ್ನ ಇಲ್ಲಿಂದ ಸ್ಥಳೀಕರು ನಮಗೆ ಬೇಕಲ್ಲ, ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರುಗಳು ನಮಗೆ ಸಾಥ್ ಕೊಟ್ಟಿದ್ದಾರೆ. ನನ್ನ ಲ್ಯಾಮಿನೇಷನ್ ಫೈಲ್ ಓಕೆ ಆಗುವವರೆಗೂ ಮತ್ತು ಅದೆಲ್ಲ ಸ್ಕೂಟಿ ಆಗುವವರೆಗೂ ನನ್ನಿಂದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಅಧ್ಯಕ್ಷರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಮತ್ತು ಮೊದಲನಾಗಿ ನಮ್ಮ ಕುಷ್ಟಗಿ ಅಧ್ಯಕ್ಷರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇವತ್ತು ಯಾವುದೇ ಒಂದು ನಾವು ಮಾಡಬೇಕಾದ್ರೆ ಜನ ಬೆಂಬಲ ಬೇಕು. ಜನ ಬೆಂಬಲ ಯಾವುದೂ ಆಗೋದಿಲ್ಲ. ಈಗ ನಾವು ಒಬ್ಬರೇ ಹೋಗಿ ಅದನ್ನು ಮಾಡೋದು ಇದು ಮಾಡೋದು ಆಗೋದಿಲ್ಲ. ಹಿಂದೆ ಜನ ಇರಬೇಕು. ಜನ ಬೆಂಬಲ ಇದ್ದಾಗ ನಾವು ಇಂಥ ರಾಜಕೀಯ ಬರೋಕ್ಕೆ ಸಾಧ್ಯ, ರಾಜಕೀಯದಲ್ಲಿ ನಿಂದಿರೋಕ್ಕೆ ಸಾಧ್ಯ, ರಾಜಕೀಯದಲ್ಲಿ ಗುರುತಿಸ್ಕೊಳ್ಳೋಕೆ ಸಾಧ್ಯ. ಜನ ಇಲ್ಲ ಅಂದ್ರೆ ಯಾವುದೂ ಆಗೋದಿಲ್ಲ. ಹಾಗಾಗಿ ನನ್ನಿಂದ ನನ್ನೆಲ್ಲ ಪದಾಧಿಕಾರಿಗಳು ನಿಂತಿದ್ದಾರೆ ಸಪೋರ್ಟಾಗಿ, ಅವರಿಗೆ ಅಭಿನಂದನೆ ಇನ್ನೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಥರಾಗಿ ಯಾಕಂದರೆ ನಾಳೆ ನಾಳೆ ನಾಡ್ದ ವೋಟಿಂಗ್ ಇದೆ. ನಮ್ಮ ಪುಲ್ಲಿಂಗ್ ಏಜೆಂಟ್ರನ್ನ ನಾನು ಈಗ ಕೊಡ್ತಾ ಇದ್ದೀನಿ. ಇವತ್ತು ನಮ್ಮ ಡಿ ಸಿ ಅವ್ರ ಹತ್ರ ಮಾತಾಡ್ಕಟ್ಟ ಪುಲ್ಲಿಂಗ್ ಏಜೆಂಟ್ ಫಾರ್ಮ್ ತಂದಿದ್ದೀನಿ. ನಮಗೆ ಎಲ್ಲಿ ಕೆಲವೊಂದು ಕಡೆ ಡೌಟ್ಸ್ ಎಲ್ಲಿ ಬರುತ್ತೆ ಅಲ್ಲಿ ನಾವು ಎಲ್ಲ ನಮ್ಮ ಪುಲ್ಲಿಂಗ್ ಏಜೆಂಟ್ರನ್ನ ಒಂದು ಇಪ್ಪತ್ತು ಜನ ಹಾಕ್ತೀನಿ. ಹಾಕಿ ಅಲ್ಲಿ ಮುಂಜಾಗ್ರತೆ ಕ್ರಮ ವಹಿಸ್ತೀವಿ. ವಹಿಸಿ ಏನು ಕೌಂಟಿಂಗ್ ಇದೆ, ಕೌಂಟಿಂಗ್ ವೋಟಿಂಗ್ ಆಗಲಿ, ಆನಂತರ ಅದು ಸೋಲು ಗೆಲುವು ಇದ್ದಿದ್ದ, ಆದರೆ ನಾವು ಒಂದು ಪೈಪೋಟಿ ಕೊಟ್ಟಿದ್ದೀವಿ. ಇದು ಮಾತ್ರ ನಾವು ಹೇಳೋಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕಂದರೆ ಒಂದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮಾಲಗಿತ್ತಿ ಗ್ರಾಮದಿಂದ ಬಂದು ಬೆಂಗಳೂರು ರಾಜಧಾನಿಯಾಗ ಒಂದು ಉತ್ತರ ವಲಯಕ್ಕೆ ಲೋ ಲೋಕಸಭೆಗೆ ನಿಂತಿನಂದರೆ ಒಂದು ಹೆಮ್ಮೆ, ಆ ಹೆಮ್ಮೆಯ ವಿಷಯ. ಮತ್ತು ನಮ್ಮ ಆ ಒಂದು ಹೆಮ್ಮೆಯ ವಿಷಯಕ್ಕೆ ಕಾರ್ಯಕರ್ತರಾದ್ರೆ ಅವ್ರು ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಇವತ್ತು ನಾನು ಅಭಿವೃದ್ಧಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನಾನೀಗ ಉತ್ತರ ಲೋಕಸಭೆಗೆ ನಿಂತಿದ್ದ ಕಾರಣ ಒಂದು ಅಭಿವೃದ್ಧಿ ಮಾಡಬೇಕು. ಮೇನು ಯುವಕರಿಗೆ ಬಸ್ ಪಾಸ್ ಉಚಿತವನ್ನು ಆದ್ಯತೆ ಕೊಡ್ತೀನಿ. ಅದೇ ಥರ ಎರಡನೇದ್ದು ಎಲ್ಲ ರೈತರಿಗೆ ಮತ್ತು ಬಡವರಿಗೆ ಕ್ಲಿನಿಕ್ ಉಚಿತ, ದವಾಖಾನೆ ಉಚಿತ ಮಾಡ್ತೀನಿ. ಮೂರನೇದು ಅಂಗವಿಕಲರಿಗೆ ಆಲ್ ಕರ್ನಾಟಕ ಉಚಿತ ಪ್ರಯಾಣ ಬಸ್ ಪಾಸ್ ಆದೇಶವನ್ನು ಕೊಡಿಸಿದ್ದೀನಿ. ಈಗ ಈ ಶೀಘ್ರದಲ್ಲಿ ಆದೇಶ ಬರುತ್ತೆ. ಅಂಗವಿಕಲರಿಗೆ ಮಾಸಿಕ ತಿಂಗಳ ಹತ್ತು ಸಾವಿರ ಕೊಡಿಸ್ತೀನಿ. ಹಿರಿಯ ನಾಗರಿಕ ತಿಂಗಳ ಐದು ಸಾವಿರ ಪೆನ್ಷನನ್ನು ಕೊಡಿಸ್ತೀನಿ. ಮತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರ ನಿಯಂತ್ರಣ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಕೊಡಿಸುವಂಥ ವ್ಯವಸ್ಥೆ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈಲ್ವೆ ನಿಲ್ದಾಣಗಳಿಗೆ ಹಿರಿಯ ನಾಗರಿಕರ ಅಂಗವಿಕಲರ ಉಚಿತವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ರೈತರಿಗೆ ಬೆಳೆ ವಿಮಾ, ಫಸಲ್ ಬಿಮಾ ಯೋಜನೆ ಸರಿಯಾಗಿ ರೀತಿಯಲ್ಲಿ ಖಾತೆಗೆ ಹೋಗಿಲ್ಲ, ಬಂದೇ ಇಲ್ಲ. ಬೋಕಸ್ ರಾಜ್ಯ ಸರ್ಕಾರನ ಬೋಕಸ್ ಹೇಳುತ್ತೆ, ಕೇಂದ್ರ ಸರ್ಕಾರನ ಬೋಕಸ್ ಹೇಳುತ್ತೆ, ಇಷ್ಟು ಉದ್ದ ಲೆಕ್ಕ ಕೊಡುತ್ತೆ. ಯಾರೇ ಖಾತೆಗೆ ಹೋಗಿದೆ? ಯಾರು ರೈತರ ಖಾತೆಗೆ ಹೋಗಿ ಬೆಳೆ ವಿಮಾ ತೊಗೊಂಡು ಅಂತ ಹೇಳ್ತಾರೆ? ಯಾರು ಹೇಳಲ್ಲ. ಎಲ್ಲೇ ಅಲ್ಕ ಸ್ವಲ್ಪ ತೊಗೊಂಡಿದ್ದಾರೆ ಹೊರತು ಯಾರಿಗೂ ಮುಟ್ಟಿಲ್ಲ. ಇವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಣ್ಣ ಮುಚ್ಚಲು ಆಟ ಆಡ್ತಾ ಇದೆ ರೈತರ ಬಗ್ಗೆ. ರೈತರು ಸಿಡಿಗೆದ್ರಿ ನೀವು ಯಾವ ಧೂಳಿ ಪಟಾಕಿರ ಅಂತ ಗೊತ್ತಾಗ್ತಿಲ್ಲ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಮುಂದಿನ ದಿನಗಳಲ್ಲಿ ಲೋಕಸಭೆಗೆ ಏನಾರು ನಾನು ಉತ್ತರ ಲೋಕಸಭಾ ಮತ ಬಾಂಧವರು ಆರಿಸಿ ತಂದರೆ ಅವ್ರಿಗೆ ಏನು ಸೌಲಭ್ಯಗಳು ಕೊಡಿಸ್ಬೇಕು, ಏನು ಮಾರ್ಗದರ್ಶನ ಕೊಡಿಸ್ಬೇಕು, ಏನು ಅವರಿಗೆ ಕಾರ್ಯ ಕೆಲಸಕ್ಕೆ ಆಗ್ಬೇಕು, ಅವ್ರ ಮನೆ ಬಾಗಿಲಿಗೆ ನಾವು ಮಾಡುವಂಥ ಕೆಲಸ ನಮ್ಮೆಲ್ಲರ ಪದಾಧಿಕಾರಿಗಳು, ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ವರಿಷ್ಠರನ್ನು ಹಿಡ್ಕೊಂಡು ನಾವೆಲ್ಲ ಕೆಲಸ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಸಿದ್ಧಾಂತವನ್ನು ಹೇಳ್ತಾ ಇದ್ದೀನಿ. ನಮ್ಮ ಪಾರ್ಟಿ ಯಾವಾಗಲೂ ನಿಮ್ಮ ಬಡವರಿಗೆ ಇರುತ್ತೆ. ಏನೇ ಮಾಡಿದ್ರೆ ನಾವು ಕೆಲಸ ಮಾಡಿಕೊಡ್ಕಂಥ ಮಾತನ್ನು ನಾವು ಕೊಡ್ತಾ ಇದ್ದೀವಿ ಜನರಿಗೆ. ನೀವು ನಮಗೆ ಮತ ಹಾಕಿದ್ರೆ ನಿಮ್ಗೆ ಕೆಲಸ ಮಾಡಿಕೊಡ್ತೀವಿ, ಮತ ಹಾಕ್ಲಿಕ್ಕೂ ನಿಮ್ಗೆ ಕೆಲಸ ಮಾಡಿಕೊಡ್ತೀವಿ. ನಾನು ಕುಷ್ಟಗಿ ತಾಲೂಕು ಮತದಾರರಿಗೆ ಒಂದು ಮಾನ್ಯ ಮಾನ್ಯ ವಿಧಾನಸಭೆಯಲ್ಲಿ ನಿಂತಾಗ ನಾನು ಹೇಳಿದ್ದೆ, ಕುಷ್ಟಗಿ ತಾಲೂಕು ಮತದಾರರಿಗೆ ಹೇಳಿದ್ದೆ, ನೀವು ಹಾರಿಸ್ತಂದ್ರೆ ನಾನು ಕೆಲಸ ಮಾಡಿಕೊಡ್ತೀನಿ, ನೀವು ಹಾರಿಸ್ಲಿಕ್ಕೂ ನಾನು ಕೆಲಸ ಮಾಡ್ಕೊಂತೆ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲಾಕ ಮುನ್ನೂರು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಗದಗ ಜಿಲ್ಲಾಕ್ಕೆ ಮುನ್ನೂರು ಮನೆ ಮುನ್ನೂರು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ ರೈತರಿಗೆ. ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕಿಗೆ ಐವತ್ತು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕಿಗೆ ನಾಲ್ಕುನೂರು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಮತ್ತು ಯಾದಗಿರಿ ಜಿಲ್ಲೆ ಸುಪುರ್ ತಾಲೂಕು ಯಾದಗಿರಿ ಜಿಲ್ಲೆಗೆ ಐವತ್ತು ಮನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಆಂದೋಲನ ಪಂಚಾಯತಿ ಕಲಬುರಗಿ ಜಿಲ್ಲಾ ಐವತ್ತು ಮನೆಗಳನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಎಷ್ಟು ಮನೆಗಳನ್ನ ಕಡು ಬಡವರಿಗೆ ನಾವು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಇನ್ನೂ ಇದಕ್ಕಿಂತ ಮುಂದೆ ಹೆಚ್ಚಿನ ಒತ್ತು ಕೊಟ್ಟು ನಾವು ಸ್ಯಾಂಕ್ಷನ್ ಮಾಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೇ ಥರವಾಗಿ ಕೊಪ್ಪಳ ಜಿಲ್ಲೆಗೆ ಐವತ್ತೆರಡು ಗಂಗಾಕಲ ನೀರಾವರಿ ಯೋಜನೆಯನ್ನು ಜಾರಿಗೆ ಮಾಡಿಸಿದ್ದೀನಿ, ಬಡವರಿಗೆ ಮಂಜೂರು ಮಾಡಿಸಿದ್ದೀನಿ. ಗದಗ ಜಿಲ್ಲಾಕ ಹದಿನಾರು ಬೋರ್ವೆಲ್ಲನ್ನು ಮಂಜೂರು ಮಾಡಿಸಿದ್ದೀನಿ. ಇಂಥ ಹಲವಾರು ಯೋಜನೆಗಳನ್ನ ನಾವು ಜಾರಿಗೆ ಮಾಡ್ತಾ ಇದ್ದೀವಿ, ಬಡವರಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ಈ ಕೊಟ್ಟಿದ್ದಷ್ಟೆಲ್ಲ ಇನ್ನು ಮುಂದೆ ನಾವು ಕೊಡ್ತಾ ಹೋಗ್ತೀವಿ. ಆವಾಗ ನಮ್ಮ ಪಾರ್ಟಿಗೆ, ನಮ್ಮ ಪದಾಧಿಕಾರಿಗಳಿಗೆ, ನಮ್ಮ ಪಕ್ಷದ ವರಿಷ್ಠರಿಗೆ ಒಂದು ಕೀರ್ತಿ ಬರುತ್ತೆ. ಒಂದು ರಾಣಿ ಚೆನ್ನಮ್ಮ ಪಾರ್ಟಿ ಇಷ್ಟೆಲ್ಲ ಬಡವರಿಗೆ ಅನುಕೂಲ ಮಾಡಿಕೊಡ್ತಲ್ಪ, ನಾವು ಅವ್ರಿಗೆ ಸೇರಬೇಕು, ಅವ್ರಿಗೆ ನಾವು ಓಟ್ ಹಾಕ್ಬೇಕು, ಅವ್ರ ಬಾಯಲ್ಲೇ ಬರುತ್ತೆ, ನಾವು ಹೇಳೋದು ಬೇಡ, ಅವ್ರ ಬಾಯಲ್ಲಿ ಬರುತ್ತೆ. ಹಂಗೆ ನಮ್ಮ ಪಕ್ಷದ ವರಿಷ್ಠರು, ನಮ್ಮ ಅಧ್ಯಕ್ಷರುಗಳು, ನಮ್ಮ ಹೈಕಮಾಂಡು, ನಾವೆಲ್ಲರೂ ಚಿಂತನೆ ಮಾಡ್ತಾ ಇದ್ದೀವಿ. ಬಡವರಿಗೆ ಯಾಕೆ ಸೌಲಭ್ಯ ಮುಟ್ತಾ ಇಲ್ಲ, ಯಾಕೆ ಸೌಲಭ್ಯ ಹೋಗ್ತಾ ಇಲ್ಲ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಿ ಮುಂದಿನ ದಿನಗಳಲ್ಲಿ ಯಾರಿಗೆ ಸೌಲಭ್ಯ ವಂಚಿತರಾಗಿದೆ ಅವರಿಗೆ ಆ ಸೌಲಭ್ಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಬದ್ಧರಾಗಿ ಅಂತ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರವಾಗಿ ಒಂದು ಮಹಿಳೆಗೆ ಹೆಣ್ಣು ಅನ್ಯಾಯ ಆಗಿರ್ಬೋದು, ಎಲ್ಲೇ ಸುಸೈಡ್ ಮಾಡ್ಕೊಂಡಿರ್ಬೋದು, ಮಹಿಳೆಗೆ ಅನ್ಯಾಯ ಮಾಡಿದ್ದ ಅವ್ರ ವಿರುದ್ಧ ಪಟ್ಟಿ ಬರ್ ಪ್ರತಿಭಟನೆ ಮಾಡಿ ಆ ಮಹಿಳೆಗೆ ನ್ಯಾಯ ಕೊಡಿಸುವಂಥ ಕೆಲಸನ ನಮ್ಮ ಪಾರ್ಟಿ ಮೂಲಕ ಮಾಡ್ತೀವಿ. ಯಾರೇ ಅನ್ಯಾಯ ಆಗಿದ್ದರೂ ಅವರಿಗೆ ಸರಿಪಡಿಸುವಂಥ ಕೆಲಸ ನಮ್ಮ ಪಾರ್ಟಿ ಪಾರ್ಟಿ ಮುಖಾಂತರ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದಕ್ಕೆಲ್ಲರೂ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅದೇ ಥರವಾಗಿ ಇವತ್ತು ಲೋಕಸಭಾ ಕ್ಷೇತ್ರ ಬೆಂಗಳೂರು ಉತ್ತರದಲ್ಲಿ ನಿಂತಿದ್ದೀವಿ ಅಂದರೆ ನನ್ನ ಮತದಾರ ಬಾಂಧವರಲ್ಲಿ ಒಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಯಾರನ್ನ ಲೋಟಿಕರ್ನ ನೀವು ಆರಿಸ್ತಾನೆ ಮಾಡಿ, ನಿಮ್ಮ ಮನೆ ಮಗನಾಗಿ ನಾನು ನಿಂತಿದ್ದೀನಿ, ನಮಗೆ ಓಟ್ ಹಾಕಿ. ಉತ್ತರದ ಲೋಕಸಭಾ ಸದಸ್ಯ ಮತದಾರ ಬಾಂಧವರಲ್ಲಿ ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುತ್ತೇನೆ, ಯಾರು ಲೂಟಿಕರ್ನ ನಿಮಗೆ ಯಾರು ನೋಡಲ್ಲ, ಯಾರು ನಿಮಗೆ ದಾದ ಮಾಡಲ್ಲ. ನಮ್ಮಂಥ ಬಡಪಾಯಿಗಳೇ ನಿಮ್ಮ ಕಷ್ಟ ನೋವುಗಳನ್ನ ಅಳುವುದು ಹೊರತು ಶ್ರೀಮಂತರು ಯಾರು ನಿಮ್ಮ ಕಷ್ಟಗಳನ್ನು ನೋವುಗಳನ್ನ ಅಳುವಲ್ಲ, ಅವರು ಆಲಿಸಲ್ಲ. ಯಾಕೆಂದರೆ ಇಲ್ಲಿಂದ ನೀವು ಆರಿಸಿ ಕಳಿಸಿದ್ರೆ ಅವ್ರು ದಿಲ್ಲಿಯಾಗ ಕುಂದಿರ್ತಾರೆ, ಅವ್ನಿಗೆ ದಿಲ್ಲಿಗೆ ಹೋಗೋಕ್ಕಾಗತ್ತಾ?
ಹೋಗೋಕ್ಕಾಗಲ್ಲ. ಯಾಕೆ ಹೇಳಿ? ನೀವು ಆರಿಸಿ ಕಳಿಸಿದ್ರೆ ಹೋಗಿ ಆರಾಮ್ ದಿಲ್ಲಿ ಮಜಾ ಮಾಡ್ತಾರೆ ಅವರು. ನಿಮ್ಮ ಕಷ್ಟಗಳನ್ನ ಕೇಳುವಂಥವ್ರು ಯಾರು? ನಿಮ್ಮ ಕಷ್ಟಗಳನ್ನ, ನಿಮ್ಮ ನೋವುಗಳನ್ನ, ನಿಮ್ಮ ನಲಿವುಗಳನ್ನ ಹಂಚುವಂಥ ಒಬ್ಬ ನಾಯಕನ ಆರಿಸಿ ಗುರುತಿಸಿ ನೀವು ಕಳಿಸ್ಬೇಕಂತಂದು ಮಾನ್ಯ ಮತದಾರ ಬಾಂಧವರಲ್ಲಿ ಮತ್ತೊಮ್ಮೆ ನನ್ನ ಕಳಕಳಿಯ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೇಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ. ಮತ್ತು ಮುಂದಿನ ದಿನಗಳಲ್ಲಿ ಅದೇ ಥರಾಗಿ ನಾವು ಮಹಿಳಾ ಮುಖ್ಯಮಂತ್ರಿ ಮಾಡುವಂಥ ನಮ್ಮ ಕಠಿಣ ನಮ್ಮ ಸಿದ್ಧಾಂತ ಇದೆ ನಮ್ಮ ಪಾರ್ಟಿ ಮೂಲಕ. ರಾಣಿ ಚೆನ್ನಮ್ಮ ಪಾರ್ಟಿ ಅಂತ ಹೆಸರಿಟ್ಕೊಂಡು ಅಷ್ಟೇ ಅಲ್ಲ, ರಾಣಿ ಚೆನ್ನಮ್ಮ ಅಂತ ಒಬ್ಬ ಮಹಿಳೆನ ಮುಖ್ಯಮಂತ್ರಿ ಮಾಡಿ ಕುಂದಿರ್ಸ್ತೀವಿ ದಿನ ಮುಂದಿನ ದಿನಗಳಲ್ಲಿ. ಅದನ್ನು ನೀವೇ ನೋಡ್ತೀರ ಮೀಡಿಯಾದವರು. ಇದನ್ನು ಮಾಡೇ ತೀರಿಸ್ತೀನಿ ಮುಂದಿನ ದಿನಗಳಲ್ಲಿ. ಎರಡು ಸಾವಿರ ಇಪ್ಪತ್ತೆಂಟಕ್ಕಾಗಿರ್ಬೋದು, ಅಷ್ಟೇ ನೆಕ್ಸ್ಟ್ ಆಗಿರ್ಬೋದು, ಒಟ್ಟು ಒಬ್ಬ ಮಹಿಳೆ ಸಿ ಎಮ್ ಮಾಡ್ತೀವಿ, ಇದು ಮಾತು ಖಂಡಿತ ಅಂತ ಹೇಳ್ತಾ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕೆ ವರದಿಗಾರರಿಗೆ, ನನ್ನ ಎಲ್ಲ ಪದಾಧಿಕಾರಿಗಳಿಗೆ, ನನ್ನ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ವಂದಿಸುತ್ತಾ ನನ್ನ ಎರಡು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ.
ಬೆಂಗಳೂರು ಉತ್ತರ ಲೋಕ ಲೋಕಸಭಾ ಮತಕ್ಷೇತ್ರದ ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪರಸಪ್ಪ ಗಜರಿಯವರು ಹುಟ್ಟು ಹೋರಾಟಗಾರರು ಮತ್ತು ಅವರು ನಿರಂತರವಾಗಿ ಹೋರಾಟನ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನೀವು ನಿಮ್ಮ ಎಲ್ಲ ರೀತಿಯಿಂದ ಸಹಕಾರ ನೀಡಿ ಅವರಿಗೆ ಮತವನ್ನು ಹಾಕಿ ಆರಿಸಿ ತರ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೈ ಕಿತ್ತೂರು ರಾಣಿ ಚೆನ್ನಮ್ಮ.